ಕನ್ನಡ ನಾಡಿನ ಸಮಸ್ತ ಜನತೆಯ ಎಲ್ಲ ಶರಣ ಶರಣೆಯರಿಗೂ ನಿಮ್ಮ ನೆಚ್ಚಿನ ನಾಗೇಂದ್ರ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ನಾವು ಮನೆ ದೇವರು ಮುಡುಕ್ತೆರೆಗೆ ಹೋಗ್ತಾ ಇದ್ದೋ. ಆ ದೇವಸ್ಥಾನ ಶ್ರೀ ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಸ್ವಾಮಿ ಆ ಒಂದು ದರ್ಶನವನ್ನು ಮಾಡಿದ್ಮೇಲೆ ಅಲ್ಲಿ ನಮ್ಮ ಕಣ್ಣಿಗೆ ಒಬ್ಬರು ಒಂದು ಸೊಗಸಾದ ಹಾಡನ್ನು ಹೇಳ್ತಿರೋ ಒಂದು ಪ್ರತಿಭೆ ನಮ್ಮ ಕಣ್ಣಿಗೆ ಬಿತ್ತು. ಆ ವಿಡಿಯೋನು ನಾನು ಮಾಡಿದ್ದೀನಿ. ದಯವಿಟ್ಟು ಎಲ್ಲ ಕೇಳಿ ಎಂಜಾಯ್ ಮಾಡಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಈ ಹಾಡನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಾವೇರಿ ಸ್ನಾನ ಮಾಡುವ, ಶಿವಪಾರ್ವತಿ ಪೂಜೆ ಮಾಡುವ, ನಾವು ಭ್ರಮರಾಂಬೆ ಪೂಜೆ ಮಾಡುವ. ಗಿರಿ ಮ್ಯಾಲ ನಿಲ್ಲಿಸಿರುವ ನಂದಿ ಕಂಬವೋ, ಗಿರಿಬನಗಳು ಹೂಗಳು ಮುಡ್ಕುತರ ಕ್ಷೇತ್ರವೋ. ಗಿರಿ ಮ್ಯಾಲ ನಿಲ್ಲಿಸಿರುವ ನಂದಿ ಕಂಬವೋ, ಗಿರಿ ಮ್ಯಾಲ ನಿಲ್ಲಿಸಿರುವ ನಂದಿ ಕಂಬಕ್ಕೆ ನಾವು ಕರವೆತ್ತಿ ಕೈಯ ಮುಗಿದವೋ, ನಾವು ಕರವೆತ್ತಿ ಕೈಯ ಮುಗಿದವೋ. ಜಡೆಯಲ್ಲಿ ಗಂಗೆಯೋ, ತೊಡೆಯಲ್ಲಿ ಗೌರಿಯೋ, ನಟ್ಟ ನಡು ಮಧ್ಯ ಶಿವಪಾರ್ವತ ತಾಯಿಯ. ಜಡೆಯಲ್ಲಿ ಗಂಗೆಯೋ, ತೊಡೆಯಲ್ಲಿ ಗೌರಿಯೋ, ನಟ್ಟ ನಡುವೆ ಶಿವಪಾರ್ವತ ತಾಯಿಯೋ, ನಟ್ಟ ನಡು ಮಧ್ಯ ಶಿವಪಾರ್ವತ ತಾಯಿ. ತೇರ್ನ ಬೀದಿಲಿ ಮೆರೆದಾಳೋ ಜಗದಮ್ಮ, ತೇರ್ನ ಬೀದಿಲಿ ಮೆರೆದಾಳೋ. ಮುಡ್ಕುತರೆ ಹೋಗುಮ, ಮಲ್ಲಿಕಾರ್ಜುನ ನೋಡುಮ, ಕಾವೇರಿ ಸ್ನಾನ ಮಾಡುವ, ಶಿವಪಾರ್ವತಿ ಪೂಜೆ ಮಾಡುವ, ನಾವು ಭ್ರಮರಾಂಬೆ ಪೂಜೆ ಮಾಡುವ.